ಆಕಾಶವಾಣಿ.
ಮದುವಾಗ್ತೀನಕ್ಕ ನಾನು ಮದುವಾಗ್ತೀನಿ, ಮದುವಾಗ್ತೀನಣ್ಣ ನಾನು ಮದುವಾಗ್ತೀನಿ, ಹೌದು ಮದುವಾಗ್ತೀನಕ್ಕ ನಾನು ಮದುವಾಗ್ತೀನಿ, ಮದುವಾಗ್ತೀನಣ್ಣ ನಾನು ಮದುವಾಗ್ತೀನಿ.
ಜಾನಪದ ಪ್ರಕಾರದಲ್ಲಿ ವಿವಿಧ ಜಾನಪದ ಕಲೆಗಳಲ್ಲಿ ಹೆಸರು ಮಾಡಿದ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಚಿಕ್ಕಾನವಂಗಲದ C.M.
ಬಳ್ಳೆಗೆ ಬೆಳೆದು ಬೆಲ್ಲೂರಗೆ, ಬಳ್ಳೆಗೆ ಬೆಳೆದು ಬೆಲ್ಲೂರಗೆ, ಇರೋದು ಈ ಜಾನಪದ ನಂದಾಗೆ.
ಶಂಕರಪ್ಪ ಅವರೊಂದಿಗೆ ಸಂವಾದ. ಇವರೊಂದಿಗೆ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.
ಮದುವಾಗ್ತೀನಕ್ಕ ನಾನು ಮದುವಾಗ್ತೀನಿ, ಮದುವಾಗ್ತೀನಣ್ಣ.
ಭಟ್.
ಕೇಳಲೈಕತೆಯ ಏಳುವೆನು ಮನದೇಕ ಬಾವಲಾಲಿಪುದೈ ಆ.
ಕೇಳುಗರೆ, ಕತೆ ಹೇಳುವೆ ಅಂತ ಹಾಡಿನಲ್ಲಿ ಹೇಳ್ತಾ ಇದ್ದಿದ್ದನ್ನು ನೀವು ಕೇಳ್ತಾ ಇದ್ದೀರಿ. ನಮ್ಮ ಜಾನಪದ ಪ್ರಕಾರವೇ ಹಾಗೆ, ಯಾವುದನ್ನಾದ್ರೂ ಕೂಡ ಒಡಪಿನಲ್ಲಿ ಹೇಳ್ತಾರೆ, ಕಥೆಯಲ್ಲಿ ಹೇಳ್ತಾರೆ, ಹಾಡಿನಲ್ಲಿ ಹೇಳ್ತಾರೆ, ನೃತ್ಯದ ಮುಖಾಂತರ ತಿಳಿಸ್ತಾರೆ. ಇದು ನಮ್ಮ ಜನಪದ ವೈವಿಧ್ಯಮಯ ಲೋಕದ ಒಂದು ವಿಸ್ಮಯಕಾರಿ ಅನುಭವ ಅಂತಲೇ ಹೇಳಬೇಕು. ಈ ಜನಪದ ಪರಂಪರೆಯಲ್ಲಿ ಇರುವಂತಹ 10 ಹಲವು ಪ್ರಕಾರಗಳಲ್ಲಿ ಕೈಯಾಡಿಸಿದಂತಹ ಒಬ್ಬ ವ್ಯಕ್ತಿಯನ್ನು ಇಂದು ನಿಮಗೆ ಪರಿಚಯ ಮಾಡ್ತಾ ಇದ್ದೀವಿ. ಜನಪದ ಗೀತೆ, ಭಜನೆ, ಶನಿಪುರಾಣ, ವೀರಗಾಸೆ, ಪರಿಸರ ಗೀತೆ, ಅದೇ ರೀತಿಯಲ್ಲಿ ಚಿಕ್ಕ ರೂಪಕಗಳು, ಲಾವಣಿ, ಈ ರೀತಿ 10 ಹಲವು ಪ್ರಕಾರಗಳಲ್ಲಿ ಕೈಯಾಡಿಸಿದಂತಹ ವ್ಯಕ್ತಿ C.M. Shankarappa ಅವರು. ಇವರು ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಚಿಕ್ಕಾನವಂಗಲದ ಮಲ್ಲಿಕಾರ್ಜುನ ಕಲಾ ಸಂಘದ ಕಟ್ಟಾಳುಗಳು ಕೂಡ ಹೌದು. ಶಂಕರಪ್ಪನವರೇ, ನಮಸ್ಕಾರ.
ನಮಸ್ಕಾರ ಸರ್.
ತಾವು ಜನಪದ ಕಲಾವಿದರು, ಆಕಾಶವಾಣಿಯಲ್ಲಿಯೂ ಕೂಡ ತಾವು ಭಜನೆಯಲ್ಲಿ ನಮ್ಮ ಗ್ರೇಡನ್ನು ಪಡ್ಕೊಂಡಂಥವ್ರು.
ಹೌದು ಸರ್.
ಈಗ ಆರಂಭವನ್ನು ಮಾಡುವಾಗ ಗಣೇಶನ ಸ್ತುತಿಯಿಂದನೇ ಮಾಡಬೇಕಲ್ವಾ?
ಹೌದು ಸರ್,
ಹಾಗಾದ್ರೆ ಗಣೇಶನ ಸ್ತುತಿಯಿಂದನೇ ಪ್ರಾರಂಭ ಮಾಡ್ಬೋಣ.
ಮಾಡ್ಬೋದು ಸರ್, ಮಾಡೋಣ. ಶರಣು ಮಹಾಗಣಪತಿ ನಮಗೆ ನಿಮ್ಮದೇ ಸ್ತುತಿ, ಅನುದಿನವೂ ಭಕ್ತರು ನಿನ್ನ ನಂಬುತ್ತಿರುವರು, ಶರಣು ಮಹಾಗಣಪತಿ. ಗಜಮುಖದ ದೇವನೇ ನಿನಗೆ ವಂದನೆ, ಭಕ್ತಿಯ ಸೇವೆಯಲ್ಲಿ ಆರಾಧನೆ, ಕಷ್ಟ ಪರಿಹಾರನೇ ಮಾರ್ಗದರ್ಶಕ, ಕಾಪಾಡು ಕರುಣಾಳು ವಿಘ್ನನಾಶಕ, ಕಾಪಾಡು ಕರುಣಾಳು ವಿಘ್ನನಾಶಕ.
ಒಂದು ಶಂಕರಪ್ಪನವರೇ, ಗಣೇಶನ ಸ್ತುತಿಯಿಂದ ಆರಂಭವನ್ನೇನೋ ಮಾಡಿಬಿಟ್ವಿ.
ಹೇಳಿ. Okay sir.
ಈಗ ನಿಮಗೆ ಈ ಜನಪದ ಕಲೆಗಳಲ್ಲಿ ಆಸಕ್ತಿ ಯಾಕೆ ಬಂತು ಅಂತ ನಮ್ಮ ಕೇಳೋರಿಗೆ ಹೇಳ್ಬೋಣ.
ಓದುವಾಗಲೇ ಸರ್, ನಾನು 5ನೇ ತರಗತಿಯಲ್ಲಿ ಒಬ್ಬರು ಮಾಸ್ಟರ್ ಮರಳಿಸಿದ್ದಪ್ಪ ಅಂತೇಳಿ, ಅವರು ಹರಿಕತೆ ಶಿವಕತೆಗಳು ಮಾಡ್ತಿದ್ರು.
ಹ್ಞೂ
ಆ ಒಂದು ಸಂದರ್ಭದಲ್ಲಿ ಒಂದು ವೀರಗಾಸೆ ತಂಡನ ಮಾಡಿದರು.
ಹ್ಞೂ
ಅಂದರೆ ನಮ್ಮೂರಲ್ಲಿ ವೀರಗಾಸೆ ಇತ್ತು, ಹಾಗಾಗಿ ನನಗೆ ಬೇಗ ಅದು ನನ್ನ ಜಾನಪದ ಅಂಟ್ಕೊಳ್ತು.
ಹ್ಞೂ ಹ್ಞೂ
ಆಗ ಈ ಬಡಿಯೋಕ್ಕೆ ಒಂದು ಡಬ್ಬ ಕೊಡ್ತಿದ್ರು ಶಾರದಾ ಪೂಜೆ ದಿವಸ.
ಹಾಂ
ಅದು ಬಡಿತಾ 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 ಒಂದು ತಂಡನೇ ಮಾಡಿಬಿಟ್ರು ಸಹ 5ನೇ ಕ್ಲಾಸ್ನಲ್ಲಿ ಅದು ತಂಡ ಮಾಡಿದರು ಸರ್.
ಹ್ಞೂ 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 5ನೇ ಕ್ಲಾಸಲ್ಲೇ ತಂಡ ಮಾಡಿದ್ರಿ. ಹ್ಞೂ
ಆಗ ಅಲ್ಲಿ ವೀರಗಾಸೆ ತಂಡನ ನಮ್ಮೂರಲ್ಲಿಯೂ ವೀರಗಾಸೆ ಕುಣಿತ ಹುಡುಗರೇ, 6, 5, 6, 7ನೇ ಕ್ಲಾಸ್ನವರು.
ಹ್ಞೂ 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 ಹ್ಞೂ
ಮತ್ತು ಹೊರಗೂ ಮಾಸ್ಟ್ರು ಕರ್ಕೊಂಬರ್ತಿದ್ರು ನಮಗೆ. ಮತ್ತು ನಾಟಕಗಳನ್ನು, ಚಿಕ್ಕ ಚಿಕ್ಕ ನಾಟಕಗಳನ್ನ ಆ ಒಂದು ಸಂದರ್ಭದಲ್ಲಿ ಮಾಡ್ತಾಯಿದ್ರು ಸರ್.
ಹಾಂ ಹಾಂ
ಲಚ್ಚಿ, ಕಂಬನಿ, ತ್ಯಾಗಿ ಈ ಥರ ನಾಟಕಗಳನ್ನೂ ಕೂಡ ನಮಗೆ ಮಾಡಿಸ್ತಾಯಿದ್ರು.
ಹಾಂ ಹಾಂ ಹ್ಞೂ
ನಮ್ಮೂರಲ್ಲಿ ಕೂಡ ಭಜನೆ ಮಾಡ್ತಾಯಿದ್ರು ಹಿಂದಿನವ್ರು ಯಜಮಾನ್ರುಗಳು.
ಹ್ಞೂ
ಅವ್ರ ಜೊತೇಲಿ ನಾನು ಒಂಥರ ಆಸಕ್ತಿ ಜಾಸ್ತಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರ ಜೊತೆಗೆ ಹೋಗಿ ಭಜನೆ ಹೇಳೋದು ಕೇಳೋದು. ಅವ್ರು ಹಾಡಿದ ತಕ್ಷಣ ನಾನು ಹಿಂದ್ಗಡೆಯಲ್ಲೇ ನೆನ್ಪಿಟ್ಕೊಂಡು ಆ ಒಂದು ಕಲೆಯಲ್ಲಿ ಅಲ್ಲೇ ನಾನು ಭಜನೆ ಹಾಡುಗಳನ್ನೆಲ್ಲ ಶುರು ಮಾಡ್ಕೊಂಡಿದ್ದೆ. ಮತ್ತು ಮತ್ತು ಅಲ್ಲಿ ನಮ್ಮೂರಲ್ಲಿ ಶನಿ ಪುರಾಣಗಳನ್ನ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಅವ್ರುಗಳು ಹಿರಿಯ ಹಾರ್ಮೋನಿ ಮಾಸ್ಟ್ರು, ತಬ್ಲಿಸ್ಟು ಎಲ್ಲೆಲ್ಲ ದೊಡ್ಡ ದೊಡ್ಡ ಕಲಾವಿದರು ಸರ್ ನಮ್ಮೂರಲ್ಲಿ.
ಹಾಂ ಹಾಂ ಹಾಂ
ಆವಾಗ ನಾನು ಅಲ್ಲಿ ಹೋಗಿ ಬಾಗಿಲು ಬಡ್ಡೆ ನಿಂತ್ಕೊಂಡಿದ್ರೆ ಅವ್ರು ಕರಿಯೋರು ಯಜಮಾನ್ರುಗಳು, ಏ ಪಾಪ ನೀವು, ಅವ್ರು ನಾನು ಹಾಡ್ತೀನಿ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತಲ್ಲ ಸರ್.
ಹಾಂ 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 ಹಾಂ
ಪಾಪ ನೀನು ಅಲ್ಲಿ ಕೂತ್ಕೊಬೇಡ, ಬಾರಲಿ ಇಲ್ಲಿ ಬಾರ ಇಲ್ಲಿ ಬಾರ ಅಂತೇಳಿ ಕೂರಿಸ್ಕೊಳ್ಳೋರು.
ಹಾಂ ಹಾಂ ಹ್ಞೂ
ಆವಾಗ ಶನಿ ಪುರಾಣ ಅವ್ರು ಹೇಳ್ಬೇಕಾದ್ರೆ ಕಥೆಯನ್ನು ಓದೋದು ನಾನು ನೋಡಿ ನನಗೆ ಖುಷಿ ಆಗೋದು.
ಹ್ಞೂ
ಚೆನ್ನಾಗಿ ಹೇಳ್ಕೊಂತ ಹೇಳ್ಕೊಂತ ಅವ್ರು ಹೋಗೋರಲ್ಲ. ಆಮೇಲೆ ಒಂದು ರಾಗ ಚೆನ್ನಾಗೈತಲ್ಲ ನನಗೆ.
ಹ್ಞೂ
ಅವರು ಒಬ್ಬರು ಕುಮಾರಸ್ವಾಮಿ ಅಂತಿದ್ದರು. ಅವರು ಆಡಲೇ ಪಾಪ ಚೆನ್ನಾಗಿ ಆಡಲ್ಲ, ಹೈ ಪಿಚಿಗೆ ಹೋಗ್ಬೇಕಾದ್ರೆ ಅವ್ರು ತೊಡೆ ಬಡಿಯೋರು ನನ್ನ, ಬಡಿ ಚೆನ್ನಾಗಿ ಹೇಳ್ತೀಯ ಅನ್ನು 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 ಅಂತ.
ಹ್ಞೂ ಹ್ಞೂ ಹ್ಞೂ
ಬೆಳಗಿನ ಜಾವ 3 ಗಂಟೆ ತನಕ ತೊಡೆ ಬಡಿಯೋರು ಸರ್.
ಹ್ಞೂ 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 ಹ್ಞೂ
ತೊಡೆ ದಪ್ಪ ಆಗೋದು ನನಗೆ ಬೆಳಗ್ಗೆ. ಆ ಥರ ಅದೊಂದು ಹುಚ್ಚು ಬಂದ್ಬಿಡ್ತು ಸರ್.
ಹ್ಞೂ.
ನಮ್ಮಲ್ಲೂ ಹಿಂದಿನಿಂದಲೂ ನಾಟಕಗಳೆಲ್ಲ ದೊಡ್ಡ ದೊಡ್ಡವರೆಲ್ಲ ಮಾಡೋರು. ಹಾಂ,
ಈಗ ತಾವು ಶಾಸ್ತ್ರೀಯವಾಗಿ ಏನಾದರೂ ಈ ಇದನ್ನು ಕಲ್ತಾರ ತಾವು?
ಇಲ್ಲ, ಶಾಸ್ತ್ರೀಯವಾಗಿ ಏನು ಬರಲ್ಲ, ಸ್ವಲ್ಪ ಹಾರ್ಮೋನಿ ಒಬ್ಬರು ನಮ್ಮೂರಲ್ಲಿ ರಾಮಾಯಣ ನಾಟಕ ಕಲಿಸ್ತಾ ಇದ್ರು.
ಹ್ಞೂ
ಆ ಸಂದರ್ಭದಲ್ಲಿ ಒಂದು ಕಲಿಬೇಕು ನನಗೊಂದು ಆಸೆ ಇತ್ತು, ನಾಟಕ ಕಲಿಸ್ಬೇಕು ಅಂತ ನನಗೂ ಭಾಳ ಹುಚ್ಚಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಮನೆಯಲ್ಲಿ ನನಗೆ ಸಹಕಾರ ಕೊಡಲ್ಲ ಆ ಸಂದರ್ಭದಲ್ಲಿ.
ಹ್ಞೂ
ಅಲ್ಲಿಗೂ ಸ್ವಲ್ಪ ಸಂಗೀತನ ಸ್ವಲ್ಪ ಅಭ್ಯಾಸ ಮಾಡಿದೆ ಸರ್.
ಹ್ಞೂ.
ಆನಂದ ಭೈರವಿಗಳು ಅವೆಲ್ಲ ಸ್ವಲ್ಪ ಅಭ್ಯಾಸ ಮಾಡಿದೆ ಸರ್ ನಾನು.
ಒಂದಾಗುತ್ತೆ ಶಂಕರಪ್ಪನವರೇ, ಈಗ ತಾವು ನಮ್ಮಲ್ಲಿನೂ ಕೂಡ ಭಜನೆಯ ತಂಡದ ಕಲಾವಿದರು, ಆಕಾಶವಾಣಿ ಬಿ ಗ್ರೇಡ್ ಕಲಾವಿದರಾಗಿದ್ದೀರಿ.
ಹಾಂ ಹಾಂ, ಹೌದು ಸರ್, ಹೌದು. ಹಾಂ, ಹೌದು.
ಭಜನೆಯಲ್ಲಿ ಯಾವ್ಯಾವ ಪ್ರಕಾರಗಳನ್ನು ಹಾಡ್ತೀರಿ ತಾವು?
ಭಜನೆಯಲ್ಲಿ ಹಾಡುಗಳು ಇವು, ಎಲ್ಲ ಶಿವನಿಂದೆ ಜಗವೆಲ್ಲ ಅವನಿಂದೆ, ಈ ಥರದ ಹಾಡುಗಳೆಲ್ಲ ಇರ್ತವೆ.
ಹಾಂ, ಅದನ್ನೊಂದು ನಮ್ಮ ಕೇಳಿಗೆ ಒಂದು ಸ್ವಲ್ಪ ತಿಳಿಸ್ಬಿಡೋಣ.
ಎಲ್ಲ ಶಿವನಿಂದೆ ಜಗವೆಲ್ಲ ಅವನಿಂದೆ, ಶಿವನೇ ಮುಂದೆ ನಾವವನಿಂದೆ, ಶಿವನೇ ಮುಂದೆ ನಾವವನಿಂದೆ, ಶಿವನೇ ಮುಂದೆ ನಾವವನಿಂದೆ, ಎಲ್ಲ ಶಿವನಿಂದೆ ಜಗವೆಲ್ಲ ಅವನಿಂದೆ. ನೀನು ಎಂಬುದು ನಿರಾಭಿಮಾನ, ತನ್ನದೆಂಬುದು ಹಿಂದೆ ಉಳಿವದು, ನಿನ್ನದೆಂಬುದು ಮುಂದೆ ಸಾಗುವುದು, ನಂದೀಶನಿಗಾನಂದವಾಯಿತು, ಎಲ್ಲ ಶಿವನಿಂದೇ ಜಗವೆಲ್ಲ ಅವನಿಂದೇ.
ಎಲ್ಲ ಶಿವನಿಂದ ಅಂತ ಹೇಳ್ಬಿಟ್ಟು ಶಿವನ ಭಜನೆಯನ್ನ ಮಾಡಿದ್ರಿ.
ಹೌದು ಸರ್,
ಈ ರೀತಿ ಬೇರೆ ಯಾವ್ಯಾವ ಪ್ರಕಾರದ ಅಥವಾ ಯಾವ್ಯಾವ ದೇವರಿಗೆ ಸಂಬಂಧಪಟ್ಟಂಥ ಭಜನೆಗಳನ್ನು ಮಾಡ್ತೀರಿ ತಾವು?
ಮಾಡ್ತೀವಿ ಸರ್, ಅದನ್ನು ಹಾಡ್ತಾ ಇದ್ವಿ ಸರ್.
ಹಾಂ
ಹಾಂ. ಬಸವನ ಭಜನೆಯ ಮಾಡು ಮನುಜ, ಮಾಡುವನುಜ, ಮಾಡಯ್ಯ ಮನುಜ, ಮಾಡುವನುಜ, ಮಾಡಯ್ಯ ಮನುಜ, ಬಸವನ ಭಜನೆಯ ಮಾಡು ಮನುಜ, ಕಾಲದೂತರು ಬಂದು ನೂಲಿನ ಗವ ತಂದು ನೂಲಿನ ಕುಂಟೆ ಎಳೆವರು ದೇವ, ನೂಲಿನ ಕುಂಟೆ ಎಳೆವರು ದೇವ, ಬಸವನ ಭಜನೆಯ ಮಾಡು ಮನುಜ, ಬಸವನ ಭಜನೆಯ ಮಾಡು ಮನುಜ, ಮಾಡು ಮನುಜ ಮಾಡಯ್ಯ ಮನುಜ, ಬಸವನ ಭಜನೆಯ ಮಾಡು ಮನುಜ.
ಬಸವಂದಾಯಿತು, ಶಿವಂದಾಯಿತು, ಹೀಗೆ ಹತ್ತು ಹಲವು ದೇವರುಗಳಿಗೆ ಸಂಬಂಧಪಟ್ಟಂಥ ಭಜನೆಗಳನ್ನೆಲ್ಲವನ್ನು ತಾವು ಮಾಡ್ತೀರಿ.
ಹ್ಞೂ ಸರ್, ಮಾಡ್ತೀವಿ.
ಹಾಗೆ ಭಜನಾ ತಂಡವನ್ನು ಕೂಡ ಕಟ್ಕೊಂಡಿರ್ಬೇಕಲ್ವ ತಾವು?
ಹಾಂ, ಇದೆ ಇದೆ ಸರ್.
ಎಷ್ಟು ಜನ ಸದಸ್ಯರಿದ್ದೀರಿ?
ನಾವೊಂದು 8-9 ಜನ ಇದ್ದೀವಿ ಸರ್.
8-9 ಜನ ಇದ್ದೀರಿ. ಎಲ್ಲಿ ಕರೆದ್ರೂ ಹೋಗ್ತೀರಾ?
ಹಾಂ, ಎಲ್ಲ ಕಡೆಗೂ ಹೋಗ್ತಾಯಿದ್ವಿ.
ಹಾಂ, ನಮ್ಮ ರಾಜ್ಯದಾದ್ಯಂತ ಹಾಗಿದ್ರೆ ಭಜನೆಯನ್ನು ಪ್ರಸ್ತುತಪಡಿಸಿದ್ದೀರಿ ತಾವು.
ಓಕೆ,
ತಮಗೆ ನೆನಪಿನಲ್ಲಿರುವಂತಹ ಒಂದು ಪ್ರಸಂಗ ಯಾವುದಾದ್ರೂ ಇದೆಯಾ?
ಖಂಡಿತ ಮಾಡ್ತಾಯಿದ್ವಿ. ಈ ಕತೆ ಮುಖಾಂತರನೇ ಹೇಳ್ತಾ ಇರ್ತೀವಿ.
ಹಾಂ
ಅಂದರೆ ನಾನು ಜಾಸ್ತಿ ಒಂದು ನನ್ನ ಸ್ವಂತಾಗಿ ಒಂದು ರಚನೆ ಆಗಿರ್ತಕ್ಕಂಥ ಒಂದು ಜನಪದ ಹಾಡು ಬರೆದಿದ್ದೆ ಸರ್.
ಹಾಂ
ಆಗ ನಮ್ಮಲ್ಲಿ ಹಿಂದೆ MLA ಅವರು ನೀಲ್ಕಂಠಪ್ಪ ಅಂತಿದ್ದರು.
ಹಾಂ
ನಾನು ಅವ್ರು ಯಾವುದೇ ಊರಿಗೆ ನಾನು ಹೋದ್ರೆ ನನ್ನ ಮುಖ ನೋಡಿ ಕರಿಯರ್ ಸ್ಟೇಜಿಗೆ ಕರೆದು ನಾನು ಬೇರೆ ಹಾಡು ಹಾಡಿದ್ರೆ ಅವ್ರಿಗೆ ಇಷ್ಟ ಆಗ್ತಿರಲ್ಲ.
ಹಾಂ ಹಾಂ
ನಾವು ಈ ಹಾಡನ್ನೇ ಹಾಡು, ಮದುವೆ ಆಗ್ತೀನಿ ಅಕ್ಕನ ಹಾಡು ಅಂತ ನಾನು ಸ್ವಂತ ಬರೆದಿದ್ದು, ಆ ಹಾಡನ್ನೇ ಹಾಡಿಸ್ತಿದ್ರು.
ಹಾಂ. ಏನು ಮದುವೆ ಆಗೋ ಸಂದರ್ಭದಲ್ಲಿ ಬರೆದ್ಬಿಟ್ರೆ ಅದನ್ನು?
ಮದುವೆ ಮುಂಚೆನೇ ಬರೆದಿದ್ದೆ, ಮದುವೆಗಿನ ಮುಂಚೆನೇ
ಹಾಂ ಹಾಂ. ಏನು ಮದುವೆ ಮುಂಚೆ ಏನು ಬರೆದ್ರಿ?
ಈ ಹಾಡನ್ನೇ, ಮದುವೆ ಹಾಡನ್ನೇ.
ಆ ಹಾಡನ್ನು ಹಾಗಿದ್ರೆ ಏನು ಮದುವೆ ಮುಂಚೆ ಬರ್ದಿರಿ ಅಂತ ಕೇಳಿದ್ರೆ ನಮ್ಮ ಕೆಲವರು ತಾವು ಕೂಡ ಪ್ರಯತ್ನ ಮಾಡ್ಬಿಡ್ತಾರ ಹಾಗಿದ್ರೆ, ನೋಡ್ಬೋಣ ಹಾಗಿದ್ರೆ. ಹಾಂ.
ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ, ಹೌದು ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ. ಹುಟ್ಟಿದ್ದು ಬಳ್ಳೆಗೆ ಬೆಳೆದೋದ್ ಬೆಲ್ಗೂರಗೆ, ಹುಟ್ಟಿದ್ದು ಬಳ್ಳೆಗೆ ಬೆಳೆದೋದ್ ಬೆಲ್ಗೂರಗೆ, ಇರೋದು ಈಗ ಚಿಕ್ಕನಂಗಲ್ದಾಗೆ. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ. ಎಬ್ಬೂರ ಹೆಣ್ಣು ನೋಡಿದೆ ಅಣ್ಣೆ ಮಾಡ್ತಾ ಹಪ್ಪಣೆ ಕೇಳಿದೆ, ಎಬ್ಬೂರ ಹೆಣ್ಣು ನೋಡಿದೆ ಅಣ್ಣೆ ಮಾಡ್ತಾ ಹಪ್ಪಣೆ ಕೇಳಿದೆ, ಲಿಂಗಳ್ಳಿಗೋಗಿ ನಿಶ್ಚಯ ಮಾಡಿಕೊಂಡೆ. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ. ಮಾತುಕತೆ ಮಲಗಿನಳ್ಳಗಾತು ವಾಡರಳ್ಳೆರು ದಕ್ಷಿಣೆ ಕೊಟ್ಟರು, ಹೌದಣ್ಣ. ಮಾತುಕತೆ ಮಲಗಿನಳ್ಳಗಾತು ವಾಡರಳ್ಳೆರು ದಕ್ಷಿಣೆ ಕೊಟ್ಟರು, ಉಳೆಗೇರೆ ಉಂಗುರ ಕೊಟ್ಟರು, ಕೊಂಗಳ್ಳೆರು ಕೊಳಚೇನ್ ಕೊಟ್ಟರು, ವಡ್ನಾಳರ್ ವಾಚ್ ಕೊಟ್ಟರು, ಸುಣ್ಣದಳ್ಳ್ಯರ್ ಸೂಟ್ ಕೊಟ್ಟರು, ಚಟ್ನಳ್ಳ್ಯರ್ ಚಪ್ಪಲಿ ಕೊಟ್ಟರು, ಇಟ್ಲಾಪುರದವ್ರು ಬಂದು ಇಂಡ ಕೊಟ್ಟರು. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ, ಹೌದು ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ.
ಜಾಜೂರ ಜವಳಿ ತಂದೆ, ಜಲ್ದಿ ಎಳ್ಳೆ ಜಾಕೆಟ್ ತಂದೆ. ಹೌದಣ್ಣ, ಜಾಜೂರ ಜವಳಿ ತಂದೆ, ಜಲ್ದಿ ಎಳ್ಳೆ ಜಾಕೆಟ್ ತಂದೆ, ಸಿದ್ಲಿಪುರದ ಸೀರೆ ತಂದೆ, ಬಂಗನಗಟ್ಟೆ ಬಾಡಿ ತಂದೆ, ಲಕ್ಕೊಳ್ಳೆ ಲಂಗ ತಂದೆ, ನಾಗೇನಳ್ಳೆ ನೈಟಿ ತಂದೆ, ಬಾಸೂರ ಬಟ್ಟೆ ಹೊಲಿಸಿ ಚೌಳೂರಿಗೋಗಿ ಚೂಡಿದಾರ ತಂದೆ. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ. ಬೆಂಗಳೂರ ಬೆಂಡಲ ತಂದೆ, ಜಾವೂರ ಜಾಲ್ರಿ ತಂದೆ, ಬೆಂಗಳೂರ ಬೆಂಡಲ ತಂದೆ, ಜಾವೂರ ಜಾಲ್ರಿ ತಂದೆ, ಮೂಡಿಗೆರೆ ಮುಡಿಂಗ ತಂದೆ, ತಾಳ್ಯದ ತಾಳಿ ತಂದೆ, ಸುಣ್ಗೆರೆ ಸುತ್ತಂದೆ, ಪಟ್ನಿಗೆರೆ ಪಟ್ಟಿ ತಂದೆ, ಕಾಟಿನಾರೆ ಕಲಂಗಿ ತಂದೆ, ಮಲಡಿಯಳ್ಳೆ ಮಾಟಿ ತಂದೆ, ಡಣ್ಣಾಯಿಪುರಕ್ಕೋಗಿ ಡಿಂಗ್ ಡಾಂಗು ತಂದೆ. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಿ ಅಣ್ಣ ನಾನು ಮದುವೆ ಆಗ್ತೀನಿ. ಗಡಿಯಳ್ಳೆ ಗಂಡಾದೆ ಮೊದಲಶೆ ಮಕ್ಕಳಿಗಾತು, ಗಡಿಯಳ್ಳೆ ಗಂಡಾದೆ ಮೊದಲಸೆ ಮಕ್ಕಳಿಗಾತು, ಹೊರನಳ್ಳೆ ಎಣ್ಣೆ ಕೊಟ್ಟರು, ಬಿದ್ರಿಕೆರೆ ಬಿಡದಿ ಕೊಟ್ಟರು, ಮೈಸೂರ ಮೋರ್ತಾತು, ದಾವಣಗೆರೆ ದಾರಿ ಎರೆದ್ರು, ತಾಳಿ ಕಟ್ಟಿಗೋಗಿ ತಾಳಿ ಕಟ್ಟಿ ಬಂದೆ. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಿ ಅಣ್ಣ ನಾನು ಮದುವೆ ಆಗ್ತೀನಿ. ಗಡಿಯಳ್ಳೆ ಗಂಡಾದೆ ಮೊದಲಶೆ ಮಕ್ಕಳಿಗಾತು, ಹೌದಣ್ಣ, ಗಡಿಯಳ್ಳೆ ಗಂಡಾದೆ ಮೊದಲಶೆ ಮಕ್ಕಳಿಗಾತು, ಹೊರನಳ್ಳೆ ಅಷ್ಟೆಣ್ಣೆ ಕೊಟ್ಟರು, ಬಿದ್ರಿಕೆರೆ ಬಿಡದಿ ಕೊಟ್ಟರು, ಮೈಸೂರ ಮೋರ್ತಾತು, ದಾವಣಗೆರೆ ದಾರಿ ಎರೆದ್ರು, ತಾಳಿ ಕಟ್ಟಿಗೋಗಿ ತಾಳಿ ಕಟ್ಟಿ ಬಂದೆ. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಣ್ಣ ನಾನು ಮದುವೆ ಆಗ್ತೀನಿ. ಮಾಮನೆ ಮಳೆನಳೆಗಾತು ನೆರ್ಲಿಕೆರೆ ನೆರವಣಿಗೆ ಆತು, ಮಾಮನೆ ಮಳೆನಳೆಗಾತು ನೆರ್ಲಿಕೆರೆ ನೆರವಣಿಗೆ ಆತು, ಮಲ್ಲಾಪುರದ ಮಳೆ ಬಡ್ಸಿರು, ಸೌತ್ಲ ಸಭ ಕೂರ್ಸಿರು, ನಿಟ್ಟೂರಿಗೋಗಿ ನೀರನ್ನ ಒರ್ಸಿರು. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಿ ಅಣ್ಣ ನಾನು ಮದುವೆ ಆಗ್ತೀನಿ. ಪಂಚಳ್ಳೆ ಪ್ರಸ್ತಾತು ನೀರ್ಗುಂದ ನೀರು ಹಾಕೊಂಡು ದಿಬ್ದಳ್ಳೆ ದಿವಸಾತು, ನೂಲೆ ನೂರ ನೋವು ತಿಂದು ಎರಳ್ಳಿಗೆ ಬಂದು ಎಳ್ಳೆಣ್ಣ ಹಡ್ದು, ಹೇಳದೆ ಕೇಳದೆ ನಾ ನೋಡಿ ಬಂದೆ, ಹೇಳದೆ ಕೇಳದೆ ನಾ ನೋಡಿ ಬಂದೆ. ಮದುವೆ ಆಗ್ತೀನಕ್ಕ ನಾನು ಮದುವೆ ಆಗ್ತೀನಿ, ಮದುವೆ ಆಗ್ತೀನಿ ಅಣ್ಣ ನಾನು ಮದುವೆ ಆಗ್ತೀನಿ.
ಒಂದು ಶಂಕರಪ್ಪನವ್ರೆ, ಮದುವೆಗಾಕಿನ ಮೊದಲು ಬರ್ದೆ ಅಂತಂದ್ರಿ.
ಸರ್. ಹಾಂ ಹಾಂ, ಮದುವೆ ಮೊದಲು
ಹಾಗಿದ್ರೆ ಮದುವೆಕಿನ್ನ ಮೊದಲೇ ಬರ್ದವ್ರು ಎರಡು ಮಕ್ಕಳನ್ನು ಹಾಡಿಸ್ಬಿಟ್ರಲ್ಲ, ಹೇಗೆ ಅದು?
<laughs> ಹಾಡಿನಲ್ಲೇ ಹಾಡ್ಕೆ ಅಂತ ಹಾಡ್ಕೆ ಅಂತ ಬಂದ್ಬಿಟ್ಟು ಸರ್.
ಹಾಂ
ಈ ಊರುಗಳನ್ನೆಲ್ಲ ಸುಮ್ಮನೆ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡೆ, ಇದನ್ನು ಬರೆದ್ರೆ ಹೇಗಾಗುತ್ತೆ ಅಂತೇಳಿ ಎಲ್ಲ ಬರ್ಕಂಡೆ.
ಹಾಂ
ಅದನ್ನು ಊರುಗಳೆಲ್ಲ ಬರ್ಕಂಡು ಬರ್ಕಂಡು
ಬರ್ಕೊಂಡು ಬರ್ಕೊಂಡು ಹೋಗ್ಬಿಟ್ಟು ತಾಳಿ ಕಟ್ಟೆ ಹೆಣ್ಣನ್ನೇ ತಗೊಂಡು ಹೋಗ್ಬಿಟ್ಟು
ಆದರೂ ತಾಳಿ ಕಟ್ಟಿಗೆ ಹೋಗಲ್ಲ, ನಾನು ನಮ್ಮೂರಾಗೆ ಮದುವೆ ಆದೆ ಸರ್.
ಹಾಂ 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 ತಾಳಿ ಕಟ್ಟೆಗೆ ಹೋಗಿ ತಾಳಿ ಕಟ್ಟಿಲ್ಲ.
ಎಲ್ಲ ಚಿಕನಗಳಿಗೆ ಕಟ್ಟಿಬಿಟ್ಟೆ.
ಹಾಂ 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 ಹಾಂ. ಈಗ ಇವು ನೀವೇ ಕಟ್ಟಿದಂತಹ ಒಂದು ಹಾಡು ಅಂತಂದರೆ, ಆದರೆ ಜನಪದ ಶೈಲಿಯಲ್ಲಿ ತಾವು ಹಾಡ್ತೀರಿ, ಜಾನಪದ ಗೀತೆಗಳನ್ನು ಕೂಡ ಹಾಡ್ತೀರಿ.
ಹಾಂ, ಹ್ಞೂ ಸರ್. ಹ್ಞೂ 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 ಹೌದು ಸರ್.
ಈ ಜಾನಪದ ಗೀತೆಗಳಲ್ಲಿ ತಾವು ವಿಶೇಷವಾಗಿ ಹಾಡುವಂಥದ್ದು ತನ್ನ ಅನ್ನ ತಾನ ಅಂತ ಒಂದು ಹಾಡು ಹೇಳ್ತೀರಿ.
ಹ್ಞೂ ಹ್ಞೂ ಹೌದು ಹೌದು.
ಅದು ಹೇಗೆ ಹೇಳ್ತೀರಿ ಅದು?
ಹಾಂ, ಹೇಳ್ತೀನಿ ಸರ್.
ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ಏಳಯ್ಯ ಏಳು ಚಿನ್ನದ ಗಿರಿ ಏಳು ರನ್ನದ ಗಿರಿ ಏಳಯ್ಯ ಸ್ವಾಮಿ ಬೆಳಗಾಯಿತು. ಏಳು ಚಿನ್ನದ ಗಿರಿ ಏಳು ರನ್ನದ ಗಿರಿ ಏಳಯ್ಯ ಸ್ವಾಮಿ ಬೆಳಗಾಯಿತು. ಏಳಯ್ಯ ಸ್ವಾಮಿ ಬೆಳಗಾಯಿತು ಮೂಡಲಿಂದ ಸ್ವಾಮಿ ರಥವೇರಿ ಬರುತ್ತಾನೆ. ಹೊಯ್ ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ಏಳಯ್ಯ. ಎತ್ತಾಲಾರದ ಶಂಕು ಭೂಮಿ ಬರದ ಜಕ್ಕೆ ಎತ್ತಾಲೋ ರಂಗ ನಿನ ಪಯಣ. ಎತ್ತಾಲಾರದ ಶಂಕು ಭೂಮಿ ಬರದ ಜಕ್ಕೆ ಎತ್ತಾಲೋ ರಂಗ ನಿನ ಪಯಣ. ಎತ್ತಾಲೋ ರಂಗ ನಿನ ಪಯಣ ಬಲುಸಿತು ಸೋಲಿಗರೆಣ್ಣ ತರಬೇಕು. ಹೈ ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ಏಳಯ್ಯ. ಬಿಳಿಗಿರಿ ಬೆಟ್ಟದ ಮೇಲೆ ಬಿಳಿ ಎಮ್ಮೆ ಕಾಯೊಳ್ಳೆ ಬೆಳ್ಳಿ ಕೊಲಿನ ಬಿಳಿಗಿರಿ. ಬಿಳಿಗಿರಿ ಬೆಟ್ಟದ ಮೇಲೆ ಬಿಳಿ ಎಮ್ಮೆ ಕಾಯೊಳ್ಳೆ ಬೆಳ್ಳಿ ಕೊಲಿನ ಬಿಳಿಗಿರಿ. ಬೆಳ್ಳಿ ಕೋಲಿನ ಬಿಳಿಗಿರಿ ನೀ ನಮ್ಮ ಹಲ್ಲಿ ಮೇದಲ್ಲಿ ಬಳಕುತ್ತಾವೆ. ಹೈ ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ತಂದನಾನಿ ತಾನೋ ತಂದನಾನೋ ತಾನಂದನಾನಿ ತಾನೋ ತಂದನಾನೋ ಏಳಯ್ಯ.
ಇದು ತಾವು ಹಾಡುವಂಥ ಒಂದು ಜನಪದ ಗೀತೆ ಆಯಿತು. ಈಗ ಜನಪದ ಗೀತೆಯಿಂದ ಶಂಕರಪ್ಪನವರೇ, ಈ ಕಥೆಯನ್ನು ಹೇಳುವಂಥ ಒಂದು ಆಸೆ, ಅದರಲ್ಲಿಯೂ ಮುಖ್ಯವಾಗಿ ತಾವು ಮುಖ್ಯ ಕಥೆಯನ್ನು ಹೇಳುವುದರೊಟ್ಟಿಗೆ ಉಪಕಥೆಯನ್ನು ತುಂಬ ತಮಾಷೆಯಾಗಿ ಹೇಳ್ತೀರಿ ಅಂತಲೂ ಕೂಡ ಕೇಳಿದ್ದೀವಿ.
ಹಾಂ ಸರ್, ಹವ್ಯಾಸ ಹವ್ಯಾಸ.
ಇದು ಹೇಗೆ ಬಂತಿದು?
ಇದನ್ನು ಹಾಗೇನೆ. ಈ ಶನಿ ಕತೆ ಹೇಳ್ಬೇಕಾದ್ರೆ ನಮ್ಮೂರೊಬ್ಬರು ಈಶ್ವರಾಚಾರ್ಯ ಅಂತಿದ್ರು.
ಹ್ಮ್
ಅವರು ಈ ಹಾಸ್ಯ ಕತೆಗಳನ್ನ ಹೇಳ್ತಾ ಇರ್ತಿದ್ರು ಸಣ್ಣ ಸಣ್ಣವು ಆವಾಗ.
ಹ್ಮ್ ಹಾಂ
ಅದನ್ನು ನಾನು ಕೂಡ ಸ್ವಲ್ಪ ಈ ಕತೆ ಪುಸ್ತಕಗಳನ್ನ ಓದ್ತಿರ್ತೀನಿ ಹಾಗೆ ಹೀಗೆ.
ಹಾಂ
ಕೆಲವೆಲ್ಲ ಬೇರೆಯವರು ಹೇಳೋವನ್ನೆಲ್ಲ ಕೇಳ್ತಾ ಇರ್ತೀನಿ.
ಹ್ಞೂ
ಹಾಗೆ ನಾನು ಮತ್ತೊಂದು ಕತೆಗಳನ್ನ ಹೇಳ್ತಿದ್ದೆ. ಒಂದು ಊರಲ್ಲಿ ಒಂದು ಶೋಭಾನ್ ಬಸಕ್ಕ ಕಡುಗ್ ದೀರಣ್ಣ ಅಂತಿದ್ರು.
ಹ್ಞೂ
ಆ ಶೋಭಾನ್ ಬಸಕ್ಕನಿಗೆ ಶೋಭಾನ ಹೇಳಕ್ಕೆ ಬರಲ್ಲ, ಕಡ್ಡುಗ್ ದೀರಣ್ಣನಿಗೆ ವಚನ ಹೇಳಕ್ಕೆ ಬರಲ್ಲ. ಆದರೂ ಗಂಡ ಹೆಂಡತಿ ಭಾಳ ಚೆನ್ನಾಗಿರ್ತಾರೆ. ಒಂದಾನೊಂದು ದಿವಸ ಏನಾಗ್ಬಿಡುತ್ತೆ, ಅವ್ರ ಶೆಟ್ರ ಮನೆದು ಒಂದು ಮದುವೆ ಇರ್ತಿ. ಆ ಶೆಟ್ರ ಮನೆಯವ್ರು ಬಂದು ಈ ಶೋಭಾನ್ ಬಸಕ್ಕನಿಗೆ, ಅಕ್ಕ ನಮ್ಮನೆ ನಮ್ಮ ಮಗಳದ್ದು 23ನೇ ತಾರೀಕು ಮದುವೆ ಇದೆ, ಶೋಭಾನ ಹೇಳಕ್ಕೆ ಬರಬೇಕು ಅಂತೇಳಿ ಅಡ್ವಾನ್ಸ್ ಕೊಟ್ಬಿಡ್ತಾರೆ. ಅಡ್ವಾನ್ಸ್ ತಗೊಳ್ತಿ ಇವಾಗಮ್ಮ, ಶೋಭಾನ ಮಾತ್ರ ಹೇಳಕ್ಕೆ ಬರಲ್ಲ. ಅದೇ ದಿನ ಅವ್ರ ಊರಾಗ ಒಂದು ಕಿರಳಮ್ಮನ ಉತ್ಸವ ಇರುತ್ತೆ. ಉತ್ಸವಕ್ಕೆ ವೀರಗಾಸೆ ಇರಬೇಕಲ್ಲ ವಚನ ಹೇಳಕ್ಕೆ.
ಅವ್ರ ಯಜಮಾನ್ರಕ್ಕೆ ಹೋಗಿ ಇವನಿಗೆ ಒಂದು ಅಡ್ವಾನ್ಸ್ ಕೊಟ್ಬಿಡ್ತಾರೆ. ಇವನು ಅಡ್ವಾನ್ಸ್ ತಗೊಳ್ತಾನೆ, ಇವತ್ತನಿಗೂ ವಚನ ಹೇಳಕ್ಕೆ ಬರಲ್ಲ. ಸರಿ ಹಂಗಾಡ್ದು ಇಬ್ಬರು ಅಡ್ವಾನ್ಸ್ ತಗೊಂಡ್ದು ಹಂಗಾಡ್ತು ಹಿಂಗಾಡ್ತು 23ನೇ ತಾರೀಕು ಬಂದ್ಬಿಡ್ತು. ಕಾಯಿಗೆ ತಂತೆ ಕಡ್ಡೀರಣ್ಣ ಬ್ಯಾಸಾಯ ಹುಡ್ಕೊಂಡು ಹೊಲ್ಕೆ ಹೋಗ್ತಾನೆ. ತನ್ನ ಹೆಂಡತಿಯಾದ ಶೋಭಾನ್ ಬಸ ಗಂಡನಿಗೆ ಊಟಕ್ಕೆ ಹೊತ್ಕೊಂಡು ಹೋಗ್ಬೇಕೆ. ಈ ಅಮ್ಮ ಬೆಳಿಗ್ಗೆ ಮುಂಚೆ ಎದ್ಬಿಟ್ಟು ಅನ್ನ ಮಾಡುತ್ತಿ, ಸಾಂಬಾರು ಮಾಡುತ್ತಿ, ಒಲೆ ಮೇಲೆ ಹಿಟ್ಟನ್ನು ಉಯ್ತಿ, ಇನ್ನೇನು ಕೂಡಿಸ್ಬೇಕು ಅನ್ನೋಂಥ ಸಂದರ್ಭದಲ್ಲಿ ಆ ಮದುವೆ ಮನೆಯವ್ರು ಬಂದ್ಬಿಡ್ತಾರೆ. ಅಕ್ಕ ಗಂಡು ಹೆಣ್ಣು ಕೂರಿಸ್ಯಾರೆ, ಒಂದೇ ಒಂದು ಶೋಭಾನ ಹೇಳಿ ಬರಂತ ಪಾರಕ್ಕ. ಈ ಅಮ್ಮ ಒಲೆ ಮೇಲೆ ಇಟ್ಟು ಒಯ್ದ್ಬಿಡ್ತು, ಮನೆ ಚಿಲ್ಕ ಹಾಕಂತು ಸೀದಾ ಮದುವೆ ಮನೆಗೆ ಹೋಗಿ ಕೂತ್ಕಂತು. ಗಂಡು ಹೆಣ್ಣು ಕೂರಿಸಿದ್ರೆ ಅಕ್ಕ ಹೇಳೇ ಶೋಭಾನ. ಈ ಅಮ್ಗೆ ಹೇಳಕ್ಕೆ ಬರಲ್ಲ, ಆದರೂ ಶುರು ಮಾಡ್ಕೊಳ್ತೈತಿ. ನನ್ನ ಗಂಡ ಬ್ಯಾಸಾಯ ಹೂಡ್ಕೊಂಡು ಹೋಗ್ಯಾವನೇ ಶೋಭಾನವೇ, ಒಲೆ ಮ್ಯಾಲೆ ಇಟ್ಟು ತಕ ತಕ, ಒಲೆ ಮ್ಯಾಲೆ ಇಟ್ಟು ತಕ ತಕ ಕುಣಿತೈತಿ ಶೋಭಾನವೇ, ನನ್ನ ಗಂಡ ಬಂದು ಬೆರ್ಷಾಡ್ತಾವನೇ ಶೋಭಾನವೇ ಶೋಭಾನವೇ. ಹಬ್ಬ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಇವು ಅಕ್ಕ ಶೋಭಾನ ಅಂತೇಳಿ. ಆ ಮದುವೆ ಮನೆಯವ್ರು ಈ ಅಮ್ಗೆ ಹೊಸ ಹೊಸ ರೇಷ್ಮೆ ಸೀರೆ, ಬ್ಲೌಸ್ ಪೀಸು, ಪಲಾರ್ಗಳು ತಂಬಿಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೆ. ಈ ಅಮ್ಮ ಯಾವಾಗ ಗಂಡನಿಗೆ ಊಟಕ್ಕೆ ಹೊತ್ಕೊಂಡು ಹೋಗ್ಲಿಲ್ಲ, ಆ ಕಡ್ಡುದಿರಣ್ಣ ಬೇಸಾಯ ಕೊಳ್ಳೆ ಇರ್ಕೊಂಬಂದ್ಬಿಡ್ತಾನೆ. ಬೇಸಾಯ ಕೊಳ್ಳೆ ಇರ್ಕೊಂಬಂದು ಕುಂಟೆ ಈಚೆಗೆ ಎರಡು ಎತ್ತು ಹಿಂಗೆ ಕಟ್ಟಿ ಹಾಕ್ತಾನೆ. ಕೋಣೆ ಬಾಗಿಲಿಗೆ ಹಿಂಗೆ ಅನಿಕ್ ನೋಡ್ತಾನೆ, ಒಲೆ ಮೇಲೆ ಇಟ್ಟು ತಕ ತಕ ಕುಣಿತಿತ್ತು. ಕೈಕಾಲು ಮುಖ ತಗಂಡ, ಮುದ್ದೆ ದೆಬ್ಬೆ ತಗಂಡ, ಗಿರಿ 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 ಮೂರು ಸುತ್ತು ತಿರುಗ್ಸ್ಯ, ಮೂರು ಮುದ್ದೆ ಕಟ್ತ್ಯ, ಎರಡು ಮುದ್ದೆ ಇವು ನೋಡ್ದ, ಇನ್ನೊಂದು ಮುದ್ದೆ ಶೋಭಾನ್ ಬಸಕ್ಕನ್ನು ಬಿಟ್ಟು ಗೋಡೆ ಹೊರ್ಕೊಂಡು ಕೂತಿದ್ದ. ರಾತ್ರಿ 8 ಗಂಟೆ ಆಯಿತು, ಕಿರಳಮ್ಮನ ಉತ್ಸವ ರೆಡಿ ಇತ್ತು. ಊರ ಯಜಮಾನ್ರೆ ಕರ್ಕೊಂಬರ ಕಟ್ಟದಿರಣ್ಣನ. ಇವನು ಮನೆ ಚೀಲ್ಕ ಹಾಕಂದ ಸೀದಾ ದೇವಸ್ಥಾನ ತಕ್ಕ ಬಂದ. ಚಮಳ ಬಡಿಯಾರೆಲ್ಲ ರೆಡಿ ಇದ್ರು. ಇವನು ಕಾಶೆ ಹಾಕಿ ಮೀಸೆ ತಿರುವಿ ಆ ಚಮಳ ಸುತ್ತಲೂ ಮೂರು ಸುತ್ತು ತಿರುಗಿ, ಆ ರುದ್ರ ಬೆಳಿಗ್ಗೆ ಬೆಳಿಗ್ಗೆನೆ ಬ್ಯಾಸಾಯವನ್ನು ಹೂಡಿಕೊಂಡು ಒಯ್ದನೆಯ ರುದ್ರ, ನನ್ನ ಹೆಂಡತಿಯಾದ ಶೋಭಾನದ ಬಸಕ್ಕನ್ನು ಊಟಕ್ಕೆ ತರಬಾರದೆ ಬ್ಯಾಸಾಯವನ್ನು ಕೊಳ್ಳಿರಿದುಕೊಂಡು ಬಂದನೆಯ ರುದ್ರ, ಕುಂಟೆ ಈಚೆಗೆ ಎರಡು ಎತ್ತುಗಳನ್ನು ಕಟ್ಟಿದೆನೋ, ಕ್ವಾಣೆ ಬಾಗಿಲಿಗೆ ಹನಿಕಿ ನೋಡಿದೆನೋ, ಒಲೆ ಮ್ಯಾಲೆ ಇಟ್ಟು ತಕ ತಕನೆ ಕುಣಿತೈತೆ ರುದ್ರ, ಕೈಕಾಲು ಮುಖವನ್ನು ತೆಗೆದುಕೊಂಡೇನೋ, ಮುದ್ದೆ ದೆಬ್ಬೆಯನ್ನು ತೆಗೆದುಕೊಂಡೇನೋ, ಗಿರಿ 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 ಮೂರು ಸುತ್ತನ್ನು ತಿರಿಸಿದನೇ ರುದ್ರ, ಮೂರು ಮುದ್ದೆಯನ್ನು ಕಟ್ಟಿದೆನು, ಎರಡು ಮುದ್ದೆಯನ್ನು ನಾನೊಡೆದೆನು, ಇನ್ನೊಂದು ಮುದ್ದೆಯನ್ನು ಶೋಭಾನದ ಬಸಕ್ಕನಿಗೆ ಬಿಟ್ಟಿದ್ದೇನೆ, ಕರೆ ಕಾಳಿಂಗ ರುದ್ರ ಕಡೆ ಕಡೆ ಅಂದ್ಬಿಡ್ತಾನೆ. ಅಬ್ಬಾ ಎಷ್ಟು ಜನ ಹೇಳ್ತಾನೆ ಇವ ಈ ವಚನ ಅಂತೇಳಿ. ಆ ಊರು ಯಜಮಾನ್ರಲ್ಲ, ಆತನಿಗೂ ಒಂದು ಶರ್ಟು, ಒಂದು ಪಂಚೆ, ಟುವಲ್ಲು ಎಲ್ಲ ಮರ್ಯಾದೆಯಿಂದ ಕಟ್ಸೋಣ. ಅಂದರೆ ಈ ಗಂಡ ಹೆಂಡತಿ ಆಯಮ್ಮ ಶೋಭಾನ ಹೇಳಕ್ಕೆ ಬರದೇ ಇದ್ರು ಕೂಡ ಶೋಭಾನ ಹೇಳಿ ಒಂದು ರೇಷ್ಮೆ ಸೀರೆ ಮಾಡಿಕೊಂಡು, ಈತ ವಚನ ಹೇಳಕ್ಕೆ ಬರದೇ ಇದ್ರು ಕೂಡ ಇವನು ಒಂದು ಶರ್ಟು ವಚನ ಹೇಳಿ ಒಂದು ಶರ್ಟು ಪಂಚೆ ಮಾಡ್ಕೊಂಡ. ಇದು ಕಲಾವಿದರ ಒಂದು ಸಂಖ್ಯೆ ಇದು.
ಕಲಾವಿದನ ಮನಸ್ಸಿನಲ್ಲಿ ಕಲೆ ಗೊತ್ತಿದ್ದರೆ ಅವನು ಏನನ್ನು ಬೇಕಾದರೂ ಅಲ್ಲನ್ನೇ ಕಟ್ಟಬಹುದು ಅನ್ನೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆ ಅಂತಲೂ ಹೇಳ್ಬೋದು.
ಹ್ಞೂ ಹೌದು ಹೌದಾ ಹೌದು
ನೈಜ ಘಟನೆ ಇರ್ಬೋದು, ಕಾಲ್ಪನಿಕವಾಗಿ ಇರಬಹುದು.
ಹೌದು
ಯಾಕೆಂತಂದರೆ ನಾವು ವೀರಗಾಸೆಯಲ್ಲಿ ಈ ತರಹದ ಕಥೆಗಳನ್ನು ಹೇಳುವುದಿಲ್ಲ, ಆದರೆ ತಮಾಷೆಗಾಗಿ ನಾವು ಇದನ್ನು ಹೇಳ್ತೇವೆ ಹೊರತುನು ಇದು ಒಂದು ತಮಾಷೆಯ ಕತೆ ಅಂತ ನಮ್ಮ ಕೇಳುಗರು.
ಹಾಂ ಹಾಂ ಇದು ಮಾಡ್ತಿದ್ವಿ ಅದು. ಹಾಂ ಹಾಂ. ಈ ಭಜನೆ ಮಾಡುವಾಗ ತಮಾಷೆ ಮಾಡೋದು ಮಧ್ಯೆ ಮಧ್ಯೆ ಜನಗಳಿಗೆ, ಬರೀ ಭಜನೆ ಹೇಳಿದ್ರೆ ಕೇಳಲ್ಲ ಸರ್.
ಹೌದು,
ಅದಕ್ಕೆ ನಾವೇನು ಮಾಡ್ತೀವಿ, ಮಧ್ಯೆ ಮಧ್ಯೆ ಇಂಥ ಕಥೆಗಳು ಹೇಳ್ತೀವಿ, ಇಂಥ ಉಪಕಥೆ ಇಂಥ ಭಾಳಷ್ಟು ಕಥೆಗಳು ಅವ್ರು ಮಧ್ಯೆ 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 ಹೇಳ್ಕೊಂಡು ಜನಗಳನ್ನ ಹಿಡ್ದಾಕ್ತೀನಿ ಸರ್.
ಉಪಕಥೆಗಳನ್ನು ಹೇಳ್ತೀರಿ. ಹ್ಮ್ ಹ್ಮ್ ಹ್ಮ್.
ಭಜನೆ ಕೂತ್ಕೊಳ್ತಾರೆ ಅವರು.
ಆದರೆ ನಿಜವಾದ ವೀರಗಾಸೆಯ ವಚನ ಇರುವಂಥದ್ದೇ ಬೇರೆ.
ಹೌದು ಹೌದು ಹೌದು, ಅದು ಹೇಳ್ತೀನಿ ಸರ್ ನಾನು.
ಅದು ಯಾವ ರೀತಿಯಲ್ಲಿರುತ್ತೆ ಅದು?
ಆ ರುದ್ರ, ಆ ದೇವ, ಶ್ರೀಮತ್ ಪರಮ ಪಾವನ ಚರಿತ್ರೆ ಚಾರತರ ಸನ್ಮೋಹನಾಂಗ, ಮದನ ಮರ್ದನ ಮಾಯೆ ಕೋಲಾಹಲ, ನಿತ್ಯ ನಿರಂಜನ ನಿಗಮ ಗೋಚರ ಸಚ್ಚಿದಾನಂದ, ಹೃದಯ ಮೂಲಸ್ತಂಭಾಯಮಾನ, ಪರಶಿವನ ಸ್ವರೂಪ, ಚಿಕ್ಕಾನವಂಗಲದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಚನ್ನಬಸವೇಶ್ವರ ಸ್ವಾಮಿನ ಬಹುಪರ ಫರ ಕೇಳ್ತೀವಿ ಸರ್.
ಅಂದರೆ ಈ ರೀತಿಯ ಪರ ಕೇಳಿ ಆ ನಂತರದಲ್ಲಿ ಕಥೆಯ ಆರಂಭ ಆಗುತ್ತೆ.
ಅದು ಕತೆ ಮತ್ತೆ ಹೇಳ್ತೀವಿ.
ಬೇರೆ ಬೇರೆ ಕತೆ.
ಮತ್ತೆ ಆ ರುದ್ರ, ಆ ದೇವ, ಎನ್ನತನ ಎನ್ನದನ ಎನ್ನ ಮನೆ, ಎನ್ನ ಸತಿಸುತರೆಂಬ ಭಿನ್ನಣದ ಮೋಹದಿಂದ ಗನ್ನ ಘಾತಕತನ ಮಾಡುವುದೇನು ಒಳ್ಳೆಯದಲ್ಲ. ಅದು ಹೇಗೆಂದರೆ ಸಂಜೆಯೋಳ್ ಅನೇಕ ಪಕ್ಷಿಗಳು ಒಂದು ವೃಕ್ಷದಲ್ಲಿ ಕೂಡಿರ್ದು ಪ್ರಾರ್ಥ ಕಾಲದಲ್ಲಿ ಹಗಲಿ ಹೋಗುವಂತೆ ನಿಮ್ಮ ಮೋಹದ ಹೆಂಡತಿಯರಲ್ಲಿ ಸುಖವೆಂಬಿರಿ, ಹೆಂಡತಿಯರಲ್ಲಿ ಸುಖವಿಲ್ಲ. ಹೆಂಡತಿಯರಿಗೆ ತಂದುಕೊಟ್ಟು ದಿಂಡೇತನದಿಂದ ಉಳೆಬಡಿಸಿದರೆ ಗಂಡನೇ ಬಾಯೆಂದು ಕರೆಯುತ್ತಾಳೆ, ಇಲ್ಲದಿದ್ದರೆ ಕತೀರನೇ ಹೋಗೆನ್ನುತ್ತಾಳೆ. ಮತ್ತು ಮಕ್ಕಳಲ್ಲಿ ಸುಖವೆಂಬಿರಿ, ಮಕ್ಕಳಲ್ಲಿ ಸುಖವಿಲ್ಲ. ಮಕ್ಕಳಿಗೆ ಅತಿ ಪ್ರೀತಿಯಿಂದ ಹಾಲು ಬೆಣ್ಣೆ ತುಪ್ಪಗಳಿಂದ ಉಪಚರಿಸಿ ಮುಂಜೆ ಮದುವೆಗಳನ್ನು ಮಾಡಿದರೆ ಅತಿ ವಿನಯದಿಂದ ಪಿತನೆ ಬಾ ಎಂದು ಕರೆಯುತ್ತಾರೆ, ಇಲ್ಲದಿದ್ದರೆ ಕತೀರನೇ ಹೋಗೆನ್ನುತ್ತಾರೆ. ಮತ್ತು ಬಂಧು ಬಳಗದಲ್ಲಿ ಸುಖವೆಂಬಿರಿ, ಬಂಧು ಬಳಗದಲ್ಲಿ ಸುಖವಿಲ್ಲ. ಬಂಧು ಬಳಗದಲ್ಲಿ ಅತಿ ಐಶ್ವರ್ಯವಂತನಾಗಿದ್ದರೆ ಆತನಿಗೆ ಸರಿ ಸಮಾನವಾದ ಗದ್ದಿಗೆಯನ್ನು ಕೊಡುತ್ತಾರೆ, ಇಲ್ಲದಿದ್ದರೆ ಕಂಡು ಕಾಣದಂತೆ ಸುಮ್ಮನಿರುತ್ತಾರೆ. ಇಂತಿವುಗಳನ್ನು ಮೋಹಿಸದೆ ಕನಕ ಭಂಡಾರವು ಕನ್ನಡಿಯೊಳಗಿನ ಗಂಟೆಂದು ತಿಳಿಯಲು ಬೇಕು. ಮಕ್ಕಳು ಮತ್ತು ಬಂಧುಗಳು ನೀರ ಮೇಗಳ ಗುಳ್ಳೆಯಂತೆ ತಿಳಿಯಲು ಬೇಕು. ಇದು ಕಾರಣ ಮಣ್ಣೆನ್ನದು ಒನ್ನೆನ್ನದು ಹೆಣ್ಣೆನ್ನದು ಎಂಬುವರನ್ನು ಬಾಯಿ ಬಿಡದೆ ನರಕದಲ್ಲಿಟ್ಟಿರುವನೇ ನಮ್ಮ ವೀರಭದ್ರ, ಕರೇ ಕಾಳಿಂಗ ರುದ್ರ, ವಿಪರೀತ ನಾಯಕ, ಜಲದಂಕ ಮಲ್ಲ, ನವಬ್ರಹ್ಮದೋಳು ಮೇಲಾದ ದಕ್ಷ ಬ್ರಹ್ಮನ ಶಿರವನ್ನರಿದು ಹರಿತಲೆಗೆ ಕುರಿತಲೆಯನ್ನಿಟ್ಟ ದೊರೆಯೇ, ನಿನಗಾರ ಸರಿಯೇ ಸರಿ ಸರಿ ಎಂದವರ ಸಕ್ಕನ್ನು ಮುರಿಯೇ ಕಡೆ ಕಡೆ.
ಅಂದರೆ ಇದು ನೀವು ದಕ್ಷಬ್ರಹ್ಮನ ಕಥೆಯನ್ನು ಹೇಳುವಂಥ ಸಂದರ್ಭದಲ್ಲಿ ಹೇಳುವಂಥದ್ದ
ಇಲ್ಲ, ಇದು ಮಧ್ಯದಲ್ಲೇ ಹೇಳ್ತೀವಿ ದಕ್ಷ ಭಗದಲ್ಲಿ.
ಉಪಕಥೆಯಲ್ಲಿ ಈ ತರಹದ ಉಪಕಥೆಗಳನ್ನು ಕೂಡ ಹೇಳ್ತಾ ಹೋಗ್ತೀರಿ.
ಹೌದು ಹೌದು ಹೌದು.
ಇದರ ಮಧ್ಯದಲ್ಲಿ ಶನಿ ಪುರಾಣವನ್ನು ಯಾವ ಫಾರ್ಮೇಟಲ್ಲಿ ಹೇಳ್ತೀರಿ ಶಂಕರಪ್ಪನವರೇ?
ಶನಿ ಪುರಾಣನೂ ಹೇಳ್ಕೊಳ್ತೀವಿ. ಅಲ್ಲಿ ಹಾರ್ಮೋನಿ ಅವರು ಇರ್ತಾರೆ, ತಬಲದವರು ಇರ್ತಾರೆ ಸರ್.
ಹಾಂ,
ಆಗ ಅಲ್ಲಿ ಕೂಡ ನಾವು ಶನಿ ಪುರಾಣದಲ್ಲಿ ಕೇಳಲೈ ಚೋಳ ಭೂವರ ವಿಕ್ರಮನ ಕಥೆಯ ಏಳುವೆನು ಮನದೇಕ ಭಾವಲಾಲಿಪುದೈ ಆ ಮೆರೆಯೂತಿಯ ದೇಶ ವೈವತರೊಳು ಜೈನಿ ಪುರವೇಂಬುವುದು ಮಾಳವ ದೇಶದೊಳಗಿವುದು ಆ ಪರೀಕಿಸಲ್ಕದು ಸಿರಿಯ ನೆಲೆಯ ಮಂದಿರದಂತೆ ಧರೆಯೋಳಿದ ಕೇಸರಿ ಬರುವುದಿನ್ನುಂಟೆ.
ಅಂದರೆ ಈ ಒಂದು ಶನಿ ಕಥೆಯ ಪುರಾಣವನ್ನು ತಾವು ಪದ್ಯ ರೂಪದಲ್ಲಿ ಕಟ್ಟಿ ಹೇಳ್ತೀರಿ.
ಆ ಪದ್ಯ ರೂಪದಲ್ಲಿ ಹೇಳ್ಕೊಂಡು ಹೇಳ್ತೀವಿ.
ಅದೇ ರೀತಿಯಲ್ಲಿ
ಈ ರೀತಿ ಹೇಳೋಷ್ಟರಲ್ಲಿ ಅದರಲ್ಲೇ ಹೇಳ್ತೀವಿ ಸರ್. ಈ ರೀತಿ ಹೇಳೋಷ್ಟರಲ್ಲಿ ಗುರುವಿನ ಮಹಿಮೆಯನ್ನು ಯಾವ ರೀತಿ ಹೇಳ್ತಿದ್ದಾನೆಂದರೆ, ಗುರುವು ಮಹಾಶ್ರೇಷ್ಠ, ಗುರುವು ಮಹಾಬಲವಂತ, ಗುರುವಿನಿ ನದಿಕಾರು ಯಾರಿಲ್ಲ ಜಗದಿ. ಆ ಈ ಥರ
ಇದನ್ನ ಒಬ್ಬರೇ ಹೇಳ್ತೀರೋ ಇಲ್ಲ ಅಂತಂದ್ರೆ ಒಂದು ತಂಡದಲ್ಲಿ, ಗುಂಪಿನಲ್ಲಿ?
ಗುಂಪಲ್ಲಿದೆ, ಗುಂಪಲ್ಲಿ ಅಂದರೆ ಇದನ್ನೆಲ್ಲ ನಾನು ಹೇಳ್ತೀನಿ, ಇನ್ನು ಆಲಾಪನೆಗಳೆಲ್ಲ ಮಾಡ್ತಾರೆ ಸರ್.
ಅಂದ್ರೆ ಹಿನ್ನೆಲೆಯಲ್ಲಿ ಅವರು ಆಲಾಪಗಳನ್ನು ಮಾಡ್ತಾ ಹೋಗ್ತಾರೆ. ಹಾಂ, ಈಗ ಈ ಕತೆ ಹೇಳೋದಾಯಿತು, ವಚನ ಹೇಳೋದಾಯಿತು, ಗೀತೆ ಹೇಳೋದಾಯಿತು.
ಹ್ಞೂ,
ಅದರಿಂದ ಪರಿಸರ ಜಾಗೃತಿಗಾಗಿಯೂ ಕೂಡ ತಾವು ಒಂದಿಷ್ಟು ಪದ್ಯಗಳನ್ನು ಹೇಳ್ತಾನೆ ನಮ್ಮ ರಾಜ್ಯದಾದ್ಯಂತ ಜಾಗೃತಿಯನ್ನು ಹುಟ್ಟಿಸಿರಿ.
ಹೌದು ಹೌದು ಹೌದು.
ಪರಿಸರದಲ್ಲಿ ಯಾವ ಒಂದು ಏರಿಯಾವನ್ನು ತಗೋತಾ ಇದ್ರಿ?
ಪರಿಸರದ ಏರಿಗಳು ಅಂತಂದ್ರೆ ಎಲ್ಲ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ಹಳ್ಳಿಗಳಲ್ಲಿ ಕೂಡ ನಾವು ಬೀದಿ ನಾಟಕ ಮಾಡುವಾಗ ಪರಿಸರದ ಗೀತೆ, ಆಮೇಲೆ ಹಾಡುಗಳನ್ನೆಲ್ಲ ನಾವು ಹಾಡ್ತಿರ್ತೀವಿ.
ಹ್ಮ್
ಬೀದಿ ನಾಟಕದಲ್ಲಿ ಕೂಡ ಇದನ್ನು ಪರಿಸರದ ಹಾಡುಗಳನ್ನೆಲ್ಲ ನಾವು ಹಾಡ್ತಾ ಇರ್ತೀವಿ.
ಹ್ಮ್
ಈ ಉದಾಹರಣೆಗೆ ಜಲನಯನ ಯೋಜನೆ ಅಡಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ.
ಹ್ಮ್
ಅಲ್ಲಿ ಅವರು ಮಳೆ, ಮುಂಗಾರು ಮಳೆ ಬಂದಾಗ ನೀರು ಹರಿದು ಹೋಗುವಾಗ ಮಣ್ಣಿನ ಜೊತೆ ನೀರಿನ ಜೊತೆ ಮಣ್ಣು ಕೊಚ್ಕೊಂಡು ಹೋಗ್ತಿ, ಅದಕ್ಕೆ ಬದು ನಿರ್ಮಾಣ ಮಾಡಿರಿ, ಆ ನೀರು ಹರಿದೋಯ್ದನ್ನು ಚೆಕ್ ಡ್ಯಾಮ್ ಮಾಡಿರಿ, ಗೋಕುಂಟೆಗಳನ್ನು ಮಾಡಿರಿ, ಸರ್ಕಾರ ಜಾಗಿದ್ರಿ ಅಂತಂತ ಸರ್ಕಾರದವರು ಹೇಳಿರ್ತಾರೆ ಆ ಜನಜಾಗೃತಿ ಕಾರ್ಯಕ್ರಮದಲ್ಲಿ.
ಜನಜಾಗೃತಿ ಕಾರ್ಯಕ್ರಮಗಳು.
ಆಗ ನಾವು ಈ ಪರಿಸರದ ಹಾಡುಗಳನ್ನು ಕೂಡ ನಾವು ಹಾಡ್ತಾ ಇರ್ತೀವಿ ಸರ್.
ಅಂದ್ರೆ ಯಾವ ರೀತಿಯಲ್ಲಿ ಬೀದಿ ನಾಟಕದ ಮುಖಾಂತರ ಪರಿಸರ ಗೀತೆಗಳನ್ನು ಹೇಳಿ ಜನರನ್ನ ಜಾಗೃತ ಮಾಡ್ತೀರಿ ತಾವು?
ಅದು ಬೀದಿ ನಾಟಕ ಹೇಳಿ ಜಾಗೃತ ಮಾಡಿಸ್ತಾ ಇರ್ತೀವಿ.
ಹ್ಮ್.
ಆ ಊ ಆ ಊ ಆಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. ಆ ಊ ಆ ಊ.
ಜೀವಜಾಲದ ಉಸಿರು ಹಸಿರದು ಎಲೆಯು ತಂಪು ನೋಡ, ಜೀವಜಾಲದ ಉಸಿರು ಹಸಿರದು ಎಲೆಯು ತಂಪು ನೋಡ, ನೀನು ಮರವ ಕಡಿಯಬೇಡ, ನೀನು ಸಸಿಯ ಬೆಳೆಸಿ ನೋಡ, ನೀನು ಮರವ ಕಡಿಯಬೇಡ, ನೀನು ಸಸಿಯ ಬೆಳೆಸಿ ನೋಡ. ಆ ಓ ಆ ಓ. ಮರದ ಬೇರಿಗೆ ಮಣ್ಣು ಉಳಿಸುವ ಶಕ್ತಿ ಇರುವುದಣ್ಣ, ಮರದ ಬೇರಿಗೆ ಮಣ್ಣು ಉಳಿಸುವ ಶಕ್ತಿ ಇರುವುದಣ್ಣ, ಬೆಳೆಗೆ ಸಾರ ಸೇರಿ ಸಣ್ಣ, ಮಳೆಗೆ ಜೀವ ಕೊಡುವುದಣ್ಣ, ಬೆಳೆಗೆ ಸಾರ ಸೇರಿ ಸಣ್ಣ, ಮಳೆಗೆ ಜೀವ ಕೊಡುವುದಣ್ಣ. ಆ ಓ ಆ ಓ. ಬೆಟ್ಟ ಗುಡ್ಡ ಅದು ಬೆಳ್ಳಿ ಗಟ್ಟಿ ಅದು ತರುವುದಣ್ಣ ಮಳೆಯ, ಬೆಟ್ಟ ಗುಡ್ಡ ಅದು ಬೆಳ್ಳಿ ಗಟ್ಟಿ ಅದು ತರುವುದಣ್ಣ ಮಳೆಯ, ಬಂಡೆ ಜಲದ ಸೆಲೆಯ ಒಡೆಯ, ನೀರೋ ಸಸಿಗೆ ಜೀವದೊಡೆಯ, ಬಂಡೆ ಜಲದ ಸೆಲೆಯ ಒಡೆಯ, ನೀರೋ ಸಸಿಗೆ ಜೀವದೊಡೆಯ. ಆ ಓ ಆ ಓ. ಕೆರೆ ಕುಂಟೆ ಕಟ್ಟಿ ಬಾವಿ ಬಂಕ ಮಾಡಿ ನೆಲಕ್ಕೆ ಇಳಿಸಬೇಕು, ಕೆರೆ ಕುಂಟೆ ಕಟ್ಟಿ ಬಾವಿ ಬಂಕ ಮಾಡಿ ನೆಲಕ್ಕೆ ಇಳಿಸಬೇಕು, ನೀರ ಮಣ್ಣಲ್ಲಿ ಇಂಗಿಸಬೇಕು, ಬರಕೆ ತಡೆಯ ನೊಡ್ಡಬೇಕು, ನೀರ ಮಣ್ಣಲ್ಲಿ ಇಂಗಿಸಬೇಕು, ಬರಕೆ ತಡೆಯ ನೊಡ್ಡಬೇಕು. ಆ ಓ ಆ ಓ. ಹಾಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. ಆ ಊ ಆ ಊ.
ಈಗ ಕಾಡನ್ನು ಬೆಳೆಸಬೇಕು, ನೀರನ್ನು ಇಂಗಿಸಬೇಕು ಅಂತೆಲ್ಲ ಹೇಳ್ಬಿಟ್ರಿ ಶಂಕರಪ್ಪನವರೇ.
ಹೌದು ಸರ್.
ಇದು ನಮ್ಮ ಒಂದು ರೀತಿಯಲ್ಲಿ ರೈತರಿಗೆ ಯಾವ ರೀತಿಯಲ್ಲಿ ಕಾಡನ್ನು ಬೆಳೆಸಬೇಕು ಅನ್ನೋದು, ಸಾರ್ವಜನಿಕರು ಕಾಡನ್ನು ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಈ ರೀತಿಯ ಜಾಗೃತಿಯಲ್ಲಿ ಹೇಳ್ತಾ ಇದ್ರಿ.
ಹ್ಞೂ ಹೌದು ಸರ್, ಹೌದು.
ಇದನ್ನು ತಾವು ಸಾಮಾನ್ಯವಾಗಿ ಬೀದಿ ನಾಟಕದಲ್ಲಿ ಹೇಳ್ತೀರಿ ಅಂತ ಕಾಣುತ್ತೆ.
ಬೀದಿ ನಾಟಕದಲ್ಲಿ ಜಾಸ್ತಿ ಹೇಳ್ತೀವಿ.
ಎಷ್ಟು ಬೀದಿ ನಾಟಕ ಮಾಡಿದ್ರಿ ಇದುವರೆಗೆ?
ಸುಮಾರು ಮಾಡಿ ಸರ್, ಎಷ್ಟು ಮಾಡಿದ್ವಿ ನಮಗೆ ಲೆಕ್ಕ ಗೊತ್ತಿಲ್ಲ.
ಹಾಂ ಹಾಂ
ಸಾಕ್ಷರತೆಯಲ್ಲಿ ಬೀದಿ 1992-93ನೇ ಸಾಲಿನಲ್ಲಿ ಚಿಕ್ಕಮಗಳೂರಲ್ಲಿ ಸಾಕ್ಷರತೆ ಉಟ್ಕೊಳ್ಸ ಆಗನೂ ಕೂಡ ನಾವು ಬೀದಿ ನಾಟಕದಲ್ಲೇ ನಾವು ಇದ್ದು ಹೆಚ್ಚಿನದಾಗಿ ನಮ್ಮನ್ನು DC ಅವರು ತರಬೇತಿಗಳಿಗೆ ಜಾಸ್ತಿ ಕಳಿಸಿ ನಮಗೆ ನಮ್ಮನ್ನೇ ನಿರ್ದೇಶಕರಾಗಿ ಮಾಡಿ ಸಾಕಷ್ಟು ತಂಡಗಳನ್ನ ನಾವು ಮಾಡಿ ಮತ್ತು ನಮ್ಮದೇ ಒಂದು ತಂಡನ ಇಟ್ಕೊಂಡು ಇಡೀ ಜಿಲ್ಲೆಯಲ್ಲೆಲ್ಲ ನಾವು ಇದು ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ಬೀದಿ ನಾಟಕಕ್ಕೂ ಸಾಮಾನ್ಯ ನಾಟಕಕ್ಕೂ ಏನಾದರೂ ವ್ಯತ್ಯಾಸ ನೋಡಿದ್ದೀರಾ ತಾವು?
ಅಂದರೆ ಬೀದಿ ನಾಟಕದಲ್ಲಿ ನೇರವಾಗಿ ಕಣಕ್ಕಿಳಿತೀವಿ ಸರ್.
ಹ್ಞೂ
ಈ ಬೀದಿ ನಾಟಕದಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಕಾಫಿ ಕುಡಿಯೋದನ್ನು ಇಲ್ಲಿ ಕೈಲಿ ಮಾಡೋದು ತೋರಿಸ್ತೀವಿ.
ಹಾಂ
ಅದೇ ನಾಟಕ ವೇದಿಕೆ ನಾಟಕ ಮಾಡ್ತೀವಿ ಅಂತಂದರೆ ಅವ್ರು ಲೋಟದಲ್ಲಿ ತಗೊಂಡು ನಾವು ಕಾಫಿನ ಈ ಥರ ಕುಡಿತೀವಿ. ಬೀದಿ ನಾಟಕದಾಗ ಹಂಗಲ್ಲ, ಅದನ್ನು ತೋರಿಸ್ಕೊಡ್ತೀವಿ ಅಷ್ಟೇ.
ಹಾಂ
ಮರ ಗಿಡ ಅಂತ ಈಗ ಮರ ಗಿಡ ಹಿಂಗಿದೆ ಅಂತ ನಾವು ತೋರಿಸ್ಕೊಡ್ತೀವಿ.
ಹಾಂ
ಈ ಥರ ಮನೆ, ಈ ಥರ ಮನೆ ಇರ್ತೈತಿ, ಸಿಂಬಾಲಿಕ ಇರ್ತೈತಿ.
ಎಲ್ಲ ಸಿಂಬಾಲಿಕ್ ಆಗಿರುತ್ತೆ. ಹಾಂ, ಆಮೇಲೆ ಬೀದಿ ನಾಟಕ ಅಂತಂದರೆ ನೀವು ಮನೆ ಮನೆಯ ಹತ್ರ ಹೋಗಿ ನೀವೇ ನಾಟಕ ಆಡೋವಂಥದ್ದು.
ಹೌದೌದು, ನಾವೇ ನಾಟಕ ಆಡೋದು.
ನೀವು ಹೋಗ್ತಿದ್ದಾಗೆ ಜನ ಸೇರ್ತಾರೆ, ಜನ ಸೇರಿಸ್ಬಿಟ್ಟು ನಾಟಕ ಮಾಡೋದಲ್ಲ ಇದು.
ನಾವೇ ಜನ ಸೇರಿಸ್ತೀವಿ ಸರ್.
ಹಾಂ ಹಾಂ
ಕಂಜರಿಗಳು ಬಡಿದು ಆಮೇಲೆ ಸುಮ್ಮನೆ ಜನಗಳು ಹಾವಿನಾಟ ಆಡ್ತೀವಿ. ಅರೆ ಸಬಿತಾಲೆ ಬಾಚವ್ ಬಾ, ಇದು ಬಾಬಾ ಬುಡಿಯನ್ನು ಹಿಡಿಯಲ್ಲಿ ಹಿಡಿದ ದಾಸರಾವ್ ಸ್ವಾಮಿ, ಹಾವಿಗೆ ಹೊರಗೆ ಬಿಡ್ತೀವಿ, ಎಲ್ಲರೂ ಹೊರಗೆ ಬನ್ನಿ ಸ್ವಾಮಿ ಅಂತಂತಂದು ಜನಗಳನ್ನೆಲ್ಲ ನಾವು ಈ ಥರ ಇದು ಮಾಡಿ ಜೋಕ್ ಮಾಡಿ ಮಾಡಿ ಜನಗಳು ಸೇರಿಸಿ ಅವಾಗ ಒಂದೆರಡು ಹಾಡುಗಳನ್ನ ಹಾಡಿ ಆ ಜಾಗೃತಿಯ ನಾಟಕಗಳನ್ನ ನಾವು ಕೊಡ್ತೀವಿ.
ಹ್ಞೂ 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 ಹೇಳಿ ಜಾಗೃತ ಮಾಡ್ತೀರಿ. ಹಾಂ, ಪರಿಸರ ಜಾಗೃತಿ ರೀತಿಯಲ್ಲೇ ತಾವು ಆರೋಗ್ಯ ಇಲಾಖೆಗೂ ಕೂಡ ಜಾಗೃತಿ ಹಾಡುಗಳನ್ನು ಕಟ್ಟಿ ಹೇಳ್ತಾ ಇದ್ರಿ.
ಹಾಂ, ಆರೋಗ್ಯ ಇಲಾಖೆ ಹೋದ್ವಿ, ಹೌದು, ಅದರಲ್ಲೂ ಹಾಡಿದ್ದೀವಿ. ಮತ್ತು ಇಲ್ಲಿ ಸಾಕ್ಷರತೆಯಲ್ಲೂ ಕೂಡ ಹಾಡಿದ್ದೀವಿ ಸರ್.
ಹಾಂ, ಸಾಕ್ಷರತಾ.
ಸಾಕ್ಷರತೆ ಹಾಡುಗಳನ್ನು ಕೂಡ ಹಾಗೇನೆ ಅಲ್ಲಿ ಫಸ್ಟು ಹಾಡುಗಳನ್ನ ಹಾಡಿ ನಂತರ ಬೀದಿ ನಾಟಕ ಕೊಡ್ತೀವಿ.
ಹ್ಞೂ. ಈಗ ಶಂಕರಪ್ಪನವರೇ, ತಾವು ಒಂದೆರಡು ಪ್ರಕಾರದಲ್ಲ, ಹತ್ತು ಹಲವು ಪ್ರಕಾರಗಳಲ್ಲಿ ಕೈ ಆಡಿಸ್ತಿದ್ದೀರಿ. ಇವತ್ತು ನಾವು ಕೆಲವೊಂದು ನೀವು ಹಾಡಿದ್ದನ್ನು ಕೇಳಿಸೋದಕ್ಕೆ ಸಾಧ್ಯ ಆಯಿತು. ಇನ್ನು ತಾವು ವಚನಗೀತೆಗಳನ್ನು ಹಾಡ್ತೀರಿ, ಅದೇ ಸುಗ್ಗಿ ಹಾಡನ್ನು ಹಾಡ್ತೀರಿ, ಲಾವಣಿ ಹಾಡ್ತೀರಿ, ನಾಟಕದಲ್ಲೂ ಪಾತ್ರ ಮಾಡಿದ್ದೀರಿ. ಇವುಗಳೆಲ್ಲಕ್ಕೆ ಸಂಬಂಧಪಟ್ಟ ಹಾಗೆಯೇ ಮುಂದಿನ ವಾರ ಇನ್ನೊಂದಿಷ್ಟು ಮಾಹಿತಿಯೊಟ್ಟಿಗೆ ನಿಮ್ಮನ್ನು ಮಾತನಾಡಿಸ್ತಾ ಹೋಗ್ತೀವಿ. ನಮಸ್ಕಾರ, ಧನ್ಯವಾದ.
ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.
ಇದುವರೆಗೆ ಜಾನಪದ ಪ್ರಕಾರದಲ್ಲಿ ವಿವಿಧ ಜಾನಪದ ಕಲೆಗಳಲ್ಲಿ ಹೆಸರು ಮಾಡಿದ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಚಿಕ್ಕಾನವಂಗಲದ C.M. ಶಂಕರಪ್ಪ ಅವರೊಂದಿಗಿನ ಸಂವಾದದ ಮೊದಲ ಭಾಗ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.